Thank you so much. ನಿಜ ಹೇಳ್ತೀನಿ ರೀ, ಮಳಿ ಅಂದ್ರೆ ಫುಲ್ ಮಳಿ, ಫಾಗ್ ಅಂದ್ರೆ ಫುಲ್ ಫಾಗ್. ನೀವು ನೋಡ್ಬೋದು ನೋಡ್ರಿ, ಏನ್ ಕಾಣ್ತೈತಿ ಹೇಳ್ರಿ. ನೋಡ್ರಿ ಈಗ ಫುಲ್ ಫಾಗ್ ರೀ ಅಪ್ಪೋ. ನೋಡ್ರಿ ಈಗ ರೋಡ್ ಒಂದ್ ಸ್ವಲ್ಪ ಕಾಣಿಸದ್ ಬಿಟ್ರ ಅಕ್ಕ ನೋಡ್ರಿ ಫುಲ್ ಫಾಗ್, ಇಲ್ಲಿ ಫಾಗ್, ಇಲ್ಲಿ ಫಾಗ್. ಅಯ್ಯೋ ದೇವ್ರೆ, ಯಾವ ದಾರಿ ಕಾಣಾರ್ದ ಗುದ್ದಿದ್ರೆ ಹೆಂಗ್ ಮಾಡೋದು ಅನ್ಕೊಂಡಿದ್ದೆ. ಇಷ್ಟು ತನಕ ಭಾಳ ಫಾಗ್ ಇತ್ತು, ಸೊ ಈಗ ಕಡಿಮೆ ಆಗೈತಿ. ಹೋಗೋಣ್ರಿ, ಈ ಮಳೆಯಾಗ ಅವನು ಎಂಜಾಯ್ ಮಾಡ್ಬೇಕ್ರಿ. ಪ್ರತಿಯೊಂದು ಜರ್ನಿಯ ಮೂಮೆಂಟ್ಗಳನ್ನ ಎಂಜಾಯ್ ಮಾಡ್ಬೇಕು ಅನ್ನೋದು ನಂದೊಂದು ದೊಡ್ಡ ಪಾಯಿಂಟ್ ಲೈನ್. ನನ್ನ ದೊಡ್ಡ ಲೈನ್ ಯಾವ್ದು ನಿಮ್ಗೆ ಗೊತ್ತೈತಿ? ಪ್ರತಿಯೊಂದು ಮೂಮೆಂಟನ್ನು ಎಂಜಾಯ್ ಮಾಡ್ಬೇಕು, ಆದ್ರೆ ಡೇಂಜರ್ ಒಳಗಲ್ಲ. ಇಲ್ಲಿ ನೋಡ್ರಿ, ಇಂದ ಫಾಗ್ ನೋಡ್ರಿ, ಫಾಗ್ ನೋಡ್ರಿ ಅಪ್ಪು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಗ. ಏ ಹೆಂಗಾಯ್ತು, ಹೆಂಗಾಯ್ತು?
ಬೆಂಕಿ ಬೆಂಕಿ.
ಕೇಳು, ನೀವು ಟ್ರಾವೆಲ್ ಮಾಡ್ಬೋದು, ನಿಜ ಹೇಳ್ತೀನಿ. 100 ರೂಪಾಯಿ ಕೊಟ್ಟು, 1000 ರೂಪಾಯಿ ಕೊಟ್ಟು, ಲಕ್ಷ ಕೊಟ್ಟು ಟ್ರಾವೆಲ್ ಮಾಡ್ಬೋದು. ಆದ್ರೆ ಹೇಳ್ತೀನಿ ಕೇಳಿಸ್ಕೊಳ್ರಿ, ದುಡ್ಡು ಇಲ್ದೆ ಈ ರೀತಿ ಮಳೆಯಾಗ ಈ ಮಳೆನ ಎಂಜಾಯ್ ಮಾಡ್ಕೊಂಡು ಟ್ರಾವೆಲ್ ಮಾಡೋದೈತಲ್ಲ, ಇರ್ಬೇಕ್ರಿ. ಅದಕ್ಕ ಧೈರ್ಯ ಬೇಕು, ಧೈರ್ಯ ಧೈರ್ಯ ಬೇಕು ಅದಕ್ಕ. ಏ ಏನಂತೀಯ ಡಿಕೆ? ಏ ಡಿಕೆ ಏನಂತೀಯ?
ಏನ್ ಅನ್ನಂಗಿಲ್ರಿ, ಬರ್ರಿ. ವಯಸ್ಸ ಆದ್ಮೇಲೆ ನಾವು ಗಾಡಿ ತಗೊಂಡು ಬರ್ಬೋದು, ಬಟ್ ಇಷ್ಟ ಎಕ್ಸ್ಪೀರಿಯನ್ಸ್ ಮಾಡಕ್ ಆಗಂಗಿಲ್ಲ. ವಯಸ್ಸು ಇರ್ಬೇಕಾದ್ರನ ಸೊ ಒಂದು ಬೈ ವಾಕ್ ಒಂದ್ಸಲ ಬಂದ್ ಹೋಗ್ರಿ, ಬೆಸ್ಟ್ ಎಕ್ಸ್ಪೀರಿಯನ್ಸ್. ಅಂಡ್ ಎಲ್ಲಾನು ನೋಡ್ಬೋದು ಚೆನ್ನಾಗಿ ನಾವು. ಯಾಕಂದ್ರ ಗಾಡಿ ಒಳಗ್ ಬಂದ್ವಿ ಅಂದ್ರ ಎಲ್ಲಿ ಮಟ್ಟ ವೆಹಿಕಲ್ ಹೋಗ್ತೈತಿ ಅಲ್ಲಿವರೆಗೂ ಹೋಗಿ ಅಷ್ಟ ನೋಡ್ಬೋದು. ಬಟ್ ಬೈ ವಾಕ್ ಆಗಿರ್ಬೋದು, ಈ ತರ ಏನೋ ನಾವು ಬಂದ್ವಿ ಅಂತ ಇಟ್ಕೋರಿ, ಎಲ್ಲಾರು ನೋಡ್ದೇ ಇರೋದು ಕೂಡ ನಾವು ನೋಡ್ಬೋದು.
ಓಕೆ ನೋಡ್ರಿ, ತಡ್ರಿ, ಕ್ಯಾಮ್ರಾ ಕ್ಯಾಮ್ರಾ ಮೊಬೈಲ್ ಹಾಳಾದ್ರ ಅಲ್ಲಿ ತಲೆ ನಿಮ್ಗೆ ತೋರಿಸ್ಬೇಕು ನಾನು. ನೋಡ್ತಾ ನೋಡ್ರಿ, ಆಹಾ ಟೀ ಪ್ಲಾಂಟೇಶನ್ ನೋಡ್ರಿ, ಆಹಾ ಈ ಗಾಡಿ ನೋಡ್ರಿ, ಆ ನೋಡಿ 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 ನೋಡ್ರಿ, ಗಾ ನೋಡ್ರಿ ಗಾಡಿಗಳು ಹೆಂಗ್ ಬರ್ತಾವ ಈಗ ನೋಡ್ರಿ. ಟೀ ಪ್ಲಾಂಟೇಶನ್ ನೋಡ್ರಿ, ಅವ್ನು ಮಾಡಾಕತ್ತಿ ಮಳ್ಯಾಗದೀವಿ ಅಂತ ಕೊರಗುದಿಲ್ಲ, ಮಳಿನ ಎಂಜಾಯ್ ಮಾಡ್ಬೇಕು, ಎಂಜಾಯ್. ಬರ್ರಿ ಬರ್ರಿ ಬರ್ರಿ. ನಿಜ ಹೇಳ್ತೀನಿ ರೀ, ಖುಷಿ ಆಗತೈತಿ. ಯಾರ ಮುಂದೆ ಹೇಳ್ಕೊಳಕ್ ಆಗತ್ತಿಲ್ಲ. ಯಾಕೆ ಮತ್ ಮತ್ ಗಾಕಿ ಹೊಡ್ಯತ್ತೀನೋ, ಯಾಕೆ ಮತ್ ಮತ್ ನಗಾಗತ್ತೀನೋ ಅದೇನೋ ಗೊತ್ತಿಲ್ಲ. ಬಟ್ ಈ ಮಳಿನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಕತ್ತೀವಿ. ಅಲ್ಲಿ ನೋಡ್ಬೋದು ನೀವು ಫುಲ್ ಕ್ಯಾಮ್ರಾ ನೀರು ಬೀಳ್ಬೇಡ. ಓ ಎಲ್ಲ ತಿನ್ನಲ್ಲ. ಏಯ್ ತಡಿ, ದಯವಿಟ್ಟಪ್ಪ ಮಳೆರಾಯ, ನನ್ನ ಕ್ಯಾಮ್ರಾ ಮೇಲೆ ಕಣ್ಣು ಹಾಕ್ಬೇಡ. ಹಾ ನೋಡ್ರಿ ಅಲ್ಲಿ, ಅಲ್ಲಿ ನೋಡ್ರಿ ಫುಲ್ ಟೀ ಪ್ಲಾಂಟೇಶನ್. ಅಲ್ಲಿ ನೋಡ್ರಿ ಫುಲ್ ಟೀ ಪ್ಲಾಂಟೇಶನ್. ಈ ಮಳೆಯಾಗ ಈ ರೀತಿ ನೋಡ್ಬೇಕು ಅಂದ್ರೆ ಅದು ಕೆಲವೊಬ್ರಿಗೆ ಮಾತ್ರ ಸಾಧ್ಯ. ಯಾಕಂದ್ರ ಮಳ್ಯಾಗ ಟ್ರಾವೆಲ್ ಮಾಡಲ್ಲ ಯಾರು, ಅಂದ್ರ ನಮ್ಮಂಗ್ ನಡ್ಕೊಂಡು ಹೋಗಲ್ಲ. ನಡ್ಕೊಂಡು ಹೋಗೋರು ತುಂಬಾ ರೇರ್, ನಮ್ಮಂಗ ಜಾಗ ತೋರ್ಸೋರು ತುಂಬಾ ರೇರ್. ಯಾಕಂದ್ರ ಈ ಮಳಿನ ಅನುಭವಿಸ್ಕೊಂಡು ಮಳಿ ತೋರ್ಸ್ಕೊಂಡು ನೋಡ್ರಿ ಇಲ್ಲಿ ನೋಡ್ರಿ ಪ್ಯಾಂಟ್ ನೋಡ್ರಿ, ನನ್ನ ಮುಖ ನೋಡ್ರಿ, ಫುಲ್ ತೋರ್ಸ್ಕೊಂಡು ಇಡೀ ಜಗತ್ತಿನ ತೋರ್ಸೋದೈತಲ್ಲ. ನಿಜ ಹೇಳತ್ತೀನಿ, ಅದಕ್ಕೆ ಧೈರ್ಯ ಬೇಕು, ಹಂಗ ಅವರ ದೇಹನೂ ಸಪೋರ್ಟ್ ಮಾಡ್ಬೇಕು, ಅದೇ ರೀತಿ ಆ ಏಜನು ಇರ್ಬೇಕು. ಹಂಗೈತ್ ನೋಡ್ರಿ. ಆಹಾ, ನೋಡಲು ಎರಡು ಕಣ್ಣು ಸಾಲದು ನನಗೆ ಕೇಹು. ದಯವಿಟ್ಟು ಹೇಳ್ತೀನಿ ರೀ, ನಿಮ್ಗೆಲ್ಲ ಕಣ್ಣು ನಂಗೆ ದಾನ ಮಾಡ್ಬಿಡ್ರಿ. ಇಡೀ ಜಗತ್ತು ನೋಡಿ ಎಷ್ಟು ನಿಮ್ಗೆ ವಾಪಸ್ ರಿಟರ್ನ್ ಕೊಟ್ಬಿಡ್ತೀನಿ. ಯಾಕಂದ್ರ ಅಷ್ಟು ಸಂಭ್ರಮಿಸಕ ಎರಡು ಕಣ್ಣು ಸಾಲಾಕತ್ತಿಲ್ರಿ ಅದಕ್ಕೆ. ಆಹಾ, ನೋಡ್ರಿ ನೋಡ್ರಿ, ಅಲ್ಲಿ ನೋಡ್ರಿ ಫಾಗ್ ನೋಡ್ರಿ, ಅಪ್ಪ ನೋಡ್ರಿ ಈಗ ನೋಡ್ರಿ. ಹಾ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಏ ಕಿಪ್ಪಿ ಕೀರ್ತಿ, ನೀನು ಬಾ, ನಿಮ್ ದೋಸ್ತರು ಕರ್ಕೊಂಡ್ ಬಾ, ಎಲ್ಲರೂ ಬರ್ರಿ, ಟ್ರಾವೆಲ್ ಮಾಡೋಣ, ಟ್ರಾವೆಲ್ ಟ್ರಾವೆಲ್. ನೋಡ್ರಿ ಕ್ಯಾಮ್ರಾ ನೀರು ಬೀಳ್ಬೇಡ. ಹಾ ನೋಡ ಕೇಹು ನೋಡ್ರಿ ನೋಡ್ರಿ ನೋಡ್ರಿ, ಅಲ್ಲಿ ನೋಡ್ರಿ, ಮತ್ತೆ ಇಲ್ಲಿ ನೋಡ್ರಿ. ನನಗೊಂದು ಆಸೆ ಐತ್ರಿ, ಈ ವಿಡಿಯೋನ ಎಲ್ಲೂ ಎಡಿಟ್ ಮಾಡಲ್ಲ, ಎಲ್ಲೂ ಅಂದ್ರೆ ಎಲ್ಲೂ ಮ್ಯೂಸಿಕ್ ಹಾಕಲ್ಲ, ಎಡಿಟ್ ಮಾಡಲ್ಲ, ಯಾವುದೇ ಕಲರ್ ಗ್ರೇಡಿಂಗ್ ಮಾಡಲ್ಲ. ಬರೀ ಈ ವಿಡಿಯೋ ಹೆಂಗ್ ರಾ ಐತಿ ಹಿಂಗೆ ಹಾಕ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡ್ರಿ. ಇಷ್ಟು ರಾ ಆಗಿ ನಾ ನೋಡ್ತಿರುವಂತ ಈ ಜಗತ್ತನ್ನ ಹಿಂಗೆ ಅಪ್ಲೋಡ್ ಮಾಡ್ಬೇಕಂತ ಐತಿ. ನೋಡ್ರಿ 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 ನೋಡ್ರಿ. ಬೇಟ್ರಿ, ಏನೋ ತೋರ್ಸತ್ತ ನಮ್ ದೋಸ್ತ, ಬರ್ರಿ. ಹಾ ತಡ್ರಿ, ವೇಟ್ ವೇಟ್, ಕ್ಯಾಮ್ರಾ ಒರೆಸ್ತೀನಿ ತಡ್ರಿ. ಹಾ ಏ ಕಾರ್ ಕಾಣತ್ತಿಲ್ಲ ಸರಿ. ಹಾ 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 ಹೇಳಿ ಹೇಳ. ಹಾ
ಈ ದೋಸ್ತು ಮನ್ಯಾಗ ಕುಂತ್ರ ನಿಮ್ ದೋಸ್ತ ಶೇರ್ ಮಾಡ್ರಿ. ಏ ಬೋಸಡಿಕೆ ಏಸ್ರಿ ಅಂತ ಮನ್ಯಾಗ ಕುಂದಿರ್ತಿಲಿ, ಬಾ ನೋಡ್ ನೇಚರ್ ಹೆಂಗೈತಿ.
ನೋಡ್ರಿ, ಅಲ್ಲಿ ನೋಡಿ ಫಾಲ್ಸ್, ಇಲ್ಲಿ ನೋಡಿ ಟೀ ಪ್ಲಾಂಟೇಶನ್, ಅಲ್ಲಿ ನೋಡಿ ಗಿಡ. ಓಹೋ, raw ವಿಡಿಯೋ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಗೊತ್ತಿಲ್ಲ, ನಿಜ ಹೇಳತ್ತೀನಿ. ಹೆಂಗ ಅನ್ಸತತಿ ಹಂಗ ಮಾತಾಡಕತ್ತೀನಿ, ಏನ್ ಅನ್ಸತತಿ ಅದನ್ನ ಹೇಳಾಕತ್ತೀನಿ. ಸೊ ಹೊರಟಿವಿ. ಏನಾಯ್ತು
ಬರ್ಲಾ?
ಬಾ.
ಬರ್ರಿ ಬರ್ರಿ, ಮನ್ಯಾಗ ಕುಂತ ಏನ್ ಮಾಡ್ತೀರಿ? ಎಕ್ಸ್ಪ್ಲೋರ್ ಮಾಡೋಣ.
ಅಬ್ಬೋ, ಈ ಜಾಗ ನೋಡಿದ್ರ ಒಂದು ಹಾಡ್ ನೆನಪಾಗತ್ತ. ಅದು ಟ್ರೆಂಡಿಂಗ್ ಒಳಗೂ ಇತ್ತದ ಅವಾಗ. ಅದು ಟ್ರೆಂಡಿಂಗ್ ಒಳಗೂ ಬಂದಿತ್ತು ನೋಡ್ರಿ ಹಾಡು. ಯಾವ್ದಂದ್ರ ಹಾ ಗಮನವ ಸೆಳೆಯುವ ಸಾಂಗ್ ಅಲ್ಲಿ ಇದೆ ಅದು. ದರ್ಶನ್ ಅವ್ರ ಸಾಂಗ್ ಅನ್ಸುತ್ತ, ದರ್ಶನ್ ಅವ್ರ ಫಿಲ್ಮಿನ ಸಾಂಗ್. ಹಾಡ್ತೀನಿ ನೋಡ್ರಿ, ಕೇಳಿಸ್ಕೊಡ್ರಿ. ಅದ್ರ ಲಿರಿಕ್ಸ್ ಗೊತ್ತಿಲ್ಲ, ತಪ್ಪಾರು ಭಯಕೋಬಿಟ್ಟು ಮೊದ್ಲು ಹೇಳ್ತೀನಿ ಮತ್ತೆ. ನೋಡ್ರಿ, ಲಿರಿಕ್ಸ್ ಗೊತ್ತಿಲ್ಲ ಮತ್ತೆ ಹೇಳತ್ತೀನಿ, ಹಾಡ್ತೀನಿ, ಯಾರು ಭಯಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಹಾಡಾಡಿ ಮತ್ತೆ ಮುಂದಕ್ಕೆ ಹೋಗಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಫಸ್ಟ್ ಈ ಜಾಗ ನೋಡ್ರಿ, ಅದಾದ್ಮೇಲೆ ಹಾಡು ಹೇಳ್ತೀನಿ, ಹಾಡು ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಬ್ಬೋ ನೋಡ್ರಿ ಹೆಂಗೆ ಜಗತ್ತ. ಆಹಾ ವೇಟ್, ನೋಡ್ರಿ, ನೀರ್ ನೀರ್ ಬಿಡ್ಬೇಡು. ಹಾ ನೋಡ್ರಿ, ನೋಡ್ರಿ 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 ಕ್ಯಾಮ್ರಾ. ಈ ಜಾಗ ನೋಡಿದ್ರೆ ಒಂದು ಹಾಡು ನೆನಪಾಗತ್ರಿ. ಅದೇನಂದ್ರ, ಈ ಜಾಗ ಈ ವೇಳೆ ಸಿಗೋದುಂಟ ಆಮೇಲೆ, ಬೇಕೀಗ ವಾಪಸ್ಸು ಸಿಹಿ ಮುತ್ತಿನ ವೇಳೆ, ಮರೆಯುವ ಮುನ್ನವೇ ಮುನಿಯುವ ಮುನ್ನವೇ. ಏನೈತ್ರಿ ಅದು? ಏನೈತಿ? ಹಾ, ಈ ಜಾಗ ಈ ವೇಳೆ ಸಿಗೋದುಂಟ ಆಮೇಲೆ, ಬೇಕೀಗ ವಾಪಸ್ಸು ಮುತ್ತಿನ ಮೇಲೆ, ಮುನಿಯುವ ಮುನ್ನವೇ ಮೋಹಿಸು ನೀ ಒಮ್ಮೆ. ಆಹಾ, ಗಮನವ ಸೆಳೆಯುವ ಗೆಳೆಯನೆ ನಿನ್ನ ಮಾತೇ ಬೇರೆ. ಆಹಾ, ನೋಡ್ರಿ. ಹಾ, ಹೆಂಗ ಅನಿಸ್ತ್ರಿ ವಿಡಿಯೋ? ಈ ವಿಡಿಯೋ ಫುಲ್ raw video. ನನಗೆ ಹಂಗೆ ಆಗ್ಬೇಕನ್ಸಿತ್ತು, ಹಂಗೆ ಹಾಕಿನಿ. ಏನ್ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡ್ರಿ. ಯಾರನ್ನ ಕರಿಬೇಕು ಯಾರನ್ನಿಲ್ಲ. ಆ್ಯಕ್ಚುಲಿ ರಿಯಲ್ ಟ್ರಾವೆಲ್ ಒಳಗೆ ನಾನು ಹೆಂಗೆ ಎಂಜಾಯ್ ಮಾಡ್ತೀನಿ ಅನ್ನೋದು ಈ ವಿಡಿಯೋ ನಿಮ್ಗೆ ಗೊತ್ತಾಗಿರುತ್ತೆ. ಇದೇ ರೀತಿ ನಾನು ಎಂಜಾಯ್ ಮಾಡೋದು. ಆದ್ರೆ ಜನಗಳಿಗೆ ಯಾವ್ದನ್ನ ಬೇಕು ಅದನ್ನಷ್ಟೇ ನಾನೇ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎಡಿಟ್ ಮಾಡಿ ಕಳಿಸ್ತಾ ಇರ್ತೀನಿ. ಈಗ ಸದ್ಯಕ್ಕೆ ಹೆಂಗೆ ಎಂಜಾಯ್ ಮಾಡಿದೆ ಹಂಗೆ ರಾ ಹಾಕಿನಿ. ಸರಿ ಅನ್ಸಿದ್ರೆ ಸರಿ ಅಂತ ಕಮೆಂಟ್, ಸರಿ ಅನ್ಸಿದ್ರೆ ಏನು ಅನ್ಸುತ್ತೆ ಅದನ್ನ ಕಮೆಂಟ್ ಹಾಕ್ರಿ, ತಪ್ಪು ಅನ್ಸಿದ್ರೆ ಅನ್ಸುತ್ತೆ ಅದನ್ನ ಕಮೆಂಟ್ ಹಾಕ್ರಿ. ಹೊರಟಿವಿ. ಫುಲ್ ಕಮರ್ಷಿಯಲ್ ಏರಿಯಾ, ಬರೀ ಗಾಡಿಗಳು ತಿರ್ಗಾಡ್ತಾವ. ಯಾವ ನಮಗೆ ಲಿಫ್ಟ್ ಕೊಡುವಂಥದ, ಯಾವ ನಮಗೆ ಲಿಫ್ಟ್ ಕೊಡುವಂಥ ಗಾಡಿಗಳು ತಿರ್ಗಾಡಕತ್ತಿಲ್ಲ. ಒಂದ್ಸಲ ನನ್ನ ಮುಖನ ಕ್ಲಿಯರ್ ಆಗಿ ನೋಡ್ಕೊಂಡು ಈ ವಿಡಿಯೋ ನೆನ್ ಮಾಡ್ಬಿಡ್ರಿ. ಹೆಂಗ್ ಕಾಣತ್ತೀನಿ ನೋಡ್ರಿ. ಚಿಕ್ಕ ಚಿಕ್ಕ ಚಿಕ್ಕ. ಹಾಂ, ಒಂದು ಟ್ರೆಂಡಿಂಗ್ ಹೋಗಿತ್ತು ಮ್ಯೂಸಿಕ್. ಟಾಕ್ ಟಕ್ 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 ಟಾಕ್ ಟಾಂಕ್ ಟಕ್ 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 ಟಾಕ್ ಟಾಂಕ್ ಟಕ್ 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 ಟಕ್. ನಾ ಲಿಫ್ಟ್ ಹೆಂಗೆ ಕೇಳ್ತ ನೋಡ್ರಿ. ದಿಂಟನಕ್ ದಿಂಟನಕ್. ಓಕೆ, ಈ ವಿಡಿಯೋ ನೋಡಿದ್ರಲ್ಲ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರು ವಿಡಿಯೋನ ಪೂರ್ತಿ ನೋಡಿದ್ರ ಎಲ್ರಿಗೂ ಕೂಡ thanks for watching, keep supporting, love you all. Only one life, be happy. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಕರ್ನಾಟಕ ಮಾತೆ.